bjp ಅಭ್ಯರ್ಥಿ ಪರ ಮಾಜಿ ಶಾಸಕರ ಅಬ್ಬರದ ಪ್ರಚಾರ. ಮತದಾನಕ್ಕೆ ಕೆಲವೇ ದಿನ ಬಾಕಿ ಇದ್ದು kolara ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರ ನಡೆಸುತ್ತಿದ್ದಾರೆ. ನಗರದಲ್ಲಿ bjp ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಪರ ಮಾಜಿ ಶಾಸಕರಾದ ಕೊತ್ತೂರು ಮಂಜುನಾಥ್, ಡಾಕ್ಟರ್ ಎಂಸಿ ಸುಧಾಕರ್ ಭರ್ಜರಿ ರೋಡ್ ಶೋ ನಡೆಸಿದರು. ನಗರದ ಹೊಸ ಬಸ್ ನಿಲ್ದಾಣದಿಂದ ಸುಮಾರು 2 ಕಿಲೋಮೀಟರ್ ವರೆಗೂ ರೋಡ್ ಶೋ ನಡೆಸಿ ಮತಯಾಚಿಸಿದ್ರು. ರೋಡ್ ಶೋನಲ್ಲಿ ಸಾವಿರಾರು bjp ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ರು. ರೋಡ್ ಶೋಗೂ ಮುಂಚೆ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ಗೆ ಮೋದಿ ಅಭಿಮಾನಿಗಳ ಬಳಗದಿಂದ 500 ಕೆಜಿ ಸೇಬು ಹಾರವನ್ನ ಹಾಕಿ ಸ್ವಾಗತಿಸಿದ್ರು. ಮಾಧ್ಯಮಕ್ಕೆ ಮಾತನಾಡಿದ ಕೊತ್ತೂರು ಮಂಜುನಾಥ್, 7 ಬಾರಿ ಗೆದ್ದಿರುವ ಕೆಎಚ್ ಮುನಿಯಪ್ಪಗೆ ಗುರು ದೆಸೆ ಹೋಗಿ ಶನಿ ದೆಸೆ ಶುರುವಾಗಿದೆ. ಜಿಲ್ಲೆಯ ಜನತೆ ಡಿಸೈಡ್ ಮಾಡಿದ್ದಾರೆ. ಕೆಎಚ್ ಮುನಿಯಪ್ಪ ಸೋಲಬೇಕೆಂದು ಜನತೆ ನಿರ್ಧಾರ ತೆಗೆದುಕೊಂಡ ಮೇಲೆ ಯಾರು ಬಂದು ಪ್ರಚಾರ ಮಾಡಿ ಹೋದ್ರೂ ಏನೂ ಆಗೋದಿಲ್ಲವೆಂದು ರಾಹುಲ್ ಗಾಂಧಿ ಕೆಎಚ್ ಮುನಿಯಪ್ಪರ ಪರ ಬಹಿರಂಗ ಪ್ರಚಾರಕ್ಕೆ ಟಾಂಗ್ ನೀಡಿದ್ರು. ಇನ್ನು ನಿನ್ನೆ ಕೋಲಾರದಲ್ಲಿ ನಡೆದ ರಾಹುಲ್ ಗಾಂಧಿ ಬಹಿರಂಗ ಪ್ರಚಾರ ಸಭೆಗೆ ಕೆಎಚ್ ವಿರೋಧಿ ಕಾಂಗ್ರೆಸ್ jds ಶಾಸಕರು ಹೋಗಿದ್ದಾರೆ. ಇನ್ನು ಅವರ ನಾಯಕರು ಬಂದಿದ್ದಾರೆ ಅಂದ ಮೇಲೆ ಅವರು ಹೋಗಬೇಕಾಗತ್ತೆ. ಕೆಎಚ್ ವಿರೋಧಿ ಶಾಸಕರು ರಾಹುಲ್ ಗಾಂಧಿ ಬಹಿರಂಗ ಪ್ರಚಾರಕ್ಕೆ ಹೋಗಿ ಬಂದ ಮೇಲೆ ನಮ್ಮ ಜೊತೆ ಮಾತುಕತೆ ಮಾಡಿದ್ದಾರೆ ಎಂದರು. ಇನ್ನು ಪ್ರಚಾರಕ್ಕೆ ಹೋದ ಕಡೆಯಲ್ಲೆಲ್ಲ ಕೆಎಚ್ ಮುನಿಯಪ್ಪ ವಿರುದ್ಧ ಅಲೆ ಜೋರಾಗಿದೆ. bjp ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಗೆಲ್ಲೋದು ಖಚಿತ ಎಂದರು. ಇನ್ನು ಈ ರೋಡ್ ಶೋನಲ್ಲಿ ಮೋದಿ ಹಾಗೂ ಗಾಂಧಿ ವೇಷಧಾರಿಗಳು ಗಮನ ಸೆಳೆದರು.
bjp ಪಕ್ಷದ ಮುನುಸ್ವಾಮಿ ಪರವಾಗಿ ಪ್ರಚಾರವನ್ನು ಮಾಡಕ್ಕೆ ಬಂದಿದ್ದೀವಿ. ಪ್ರಚಾರ ಆಗಿದೆ, ಅದ್ಭುತವಾದಂಥ ಒಂದು ಬೆಂಬಲ ಸಿಕ್ಕಿದೆ. ಮುನುಸ್ವಾಮಿ ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಒಳ್ಳೆ ಬೆಂಬಲ ಸಿಕ್ಕಿದೆ. ಕೋಲಾರಲ್ಲಿ ಮತಯಾಚನೆ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಒಳ್ಳೆ ಮತಯಾಚನೆ ಮಾಡ್ತಾ ಇದ್ದೀವಿ, ಅದರಲ್ಲೇನು ಬೇರೆ ಡೌಟೇ ಇಲ್ಲ. ಅದಕ್ಕೆ ಯಾಕೆ ಈ ಜನ ಎಲ್ಲ ನೋಡಿ ನಿಮಗೆ ಅರ್ಥ ಆಗಿರಬೇಕು, ಏನಾಗಿದೆ, ಹೆಂಗಾಗಿದೆ, ಎಷ್ಟು ಜನ ಬಂದಿದ್ರು, ಯಾವ ಥರ ಇದಾಗಿದೆ ಅಂತ ನಿಮಗೆ ಗೊತ್ತಾಗಿದೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರನೂ ಇರಲಿ, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮಗೆ ಸಹಕಾರ ಮಾಡಿ. ಇವತ್ತು ಚೇಂಜಸ್ ಬೇಕು ಅಂತ ಜಿಲ್ಲೆಯಲ್ಲಿ ಎಲ್ಲ ಜನತೆ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಚೇಂಜಸ್ಗೆ ತಮ್ಮೆಲ್ಲರ ಬೆಂಬಲನೂ ಬೇಕಾಗಿದೆ ಅಂತ ನಾನು ಕೇಳ್ಕೊಳ್ತೀನಿ. ಹೌದು ನಿಜ, ನನ್ನೊಬ್ಬರ ಕೈಯಿಂದ ಸೋಲ್ಸೋಕ್ಕಾಗುತ್ತೆ ಅಂತ ಯಾವತ್ತಾದ್ರೂ ಹೇಳಿದ್ನ ನಾನು? ಅದು ನಿಜನೇ, ನನ್ನೊಬ್ಬನ ಕೈಯಿಂದ ಸೋಲ್ಸೋಕ್ಕಾಗೋದಿಲ್ಲ, ಈ ಜಿಲ್ಲೆಯ ಜನತೆ ಕೈಯಲ್ಲಿ ಸೋಲ್ಸೋಕ್ಕಾಗುತ್ತೆ. ನನ್ನ ಓಟಿಂದ ಸೋಲ್ಸೋಕ್ಕಾಗುತ್ತಾ? ಆಗೋದೇ ಇಲ್ಲ. ಜಿಲ್ಲೆ ಜನತೆಯ ಓಟಿಂದ ಅವ್ನು ಸೋಲ್ಸೋಕ್ಕಾಗುತ್ತೆ. ಖಂಡಿತವಾಗ್ಲೂ ಜನ ಅದನ್ನು ತೀರ್ಮಾನ ಮಾಡಿದರೆ ಆ ಕೆಲಸ ಆಗುತ್ತೆ. ಸೋಲ್ತಾರೆ, ಗ್ಯಾರಂಟಿ ಸೋಲ್ತಾರೆ, ಅದರಲ್ಲೇನು ಡೌಟ್ ಇಲ್ಲ. ಟೈಮ್ ಸರಿ ಇಲ್ಲ ಅಂತ ಸ್ವಾಮೀಜಿಗೆ ಹೇಳಿದ್ದಾರೆ, ಶನಿ ದೇಶ ನಡೀತಾ ಇದೆ ಅಂತ ಹೇಳಿದ್ದಾರೆ, ಗುರು ಆಗೋಡು ಶನಿ ಬಂದಿದೆ ಅಂತ ಹೇಳಿದೆ, ಅದಕ್ಕೆ ಬಂದ್ಬಿಟ್ಟು ಟೈಮ್ ಸರಿ ಇಲ್ಲ ಅಂತ ಹಾಗಂತ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ನನಗೂ ಹೇಳುದು ಅವರು ಟೈಮ್ ಸರಿ ಇಲ್ಲ ಅಂತ. ನಾಳೆ ಅದು ನಿಮಗೆ ನಾಳೆ ಇಲ್ಲ ಇಲ್ಲ, ನಾಳೆ ನಿಮ್ಮ ಕೈ ಕೊಡ್ತೀನಿ, ಪೆನ್ಡ್ರೈವ್ ಕೊಡ್ತೀನಿ. ಅದು ರಾಹುಲ್ ಗಾಂಧಿ, ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ರಾಹುಲ್ ಗಾಂಧಿ ನಮ್ಮ ನಾಯಕರಂತಿದ್ದರು, ಅದಕ್ಕೋಸ್ಕರ ಎಲ್ಲರೂ ಹೋಗಿದ್ದಾರೆ. ಕಾಂಗ್ರೆಸ್ ಪಕ್ಷದ MLAಗಳೆಲ್ಲ ಹೋಗಿದ್ದಾರೆ. ಅದರಲ್ಲಿ ಏನು ತಪ್ಪೇನಿಲ್ವಲ್ಲ, ನಾಯಕರು ಬಂದಾಗ ಹೋಗೋದು. ಶ್ರೀನಿವಾಸ್ ಗೌಡರು ಬಂದಿದ್ದರು ಅಂದರೆ ಕಾಂಗ್ರೆಸ್ ಅನ್ನೋಕ್ಕಾಗುತ್ತೆ ಅವರ JDS MLA ಅಲ್ವಾ, ಅಷ್ಟೇ. ಶ್ರೀನಿವಾಸ್ ಗೌಡರು ಏನಾಗಲ್ಲ, ಎಫೆಕ್ಟ್ ಆರಾಮಾಗುತ್ತೆ, ಎಲ್ಲ ಕ್ಲೀನ್. ಎಲ್ಲ ಇಲ್ಲಿ ಸೇರಿದ್ರು, ಆಮೇಲೆ ನಾವು ಸೇರಿದ್ವಿ ರಾತ್ರಿ 3 ಗಂಟೆವರೆಗೂ ಅಷ್ಟೇ. ಎಲ್ಲ ಸೇರಿದ್ವಿ ಟೋಟಲ್ ನಮ್ಮ ಟೀಮು ಅಷ್ಟೇ, ಹೆಸರುಗಳೆಲ್ಲ ನಮ್ಮ ಟೀಮು.